ಹಳ್ಳಿಯಾದರೇನು ಶಿವ, ಡೆಲ್ಲಿಯಾದರೇನು ಶಿವ. ಏ ತಮ್ಮ, ಇರೋ, ಬಂದೆ.
ಹಾ ಹಾಂ.
ಹ್ಞೂ ನೋಡು, ಅಣ್ಣ ಇರುವಾಗ ತಮ್ಮ ಕೆಲಸ ಮಾಡಬಾರ್ದು, ನಾನು ತಗೊಂಡು ಹೋಗ್ತೀನಿ. ಬಾರುಂಟು. ಅಯ್ಯ, ಆ ಹ್ಮ್ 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 ಹ್ಮ್. ಅಯ್ಯಪ್ಪ, ಅಯ್ಯ.
ರೀ, ನನಗೆ ಮೂರು ತಿಂಗಳಿಂದ ಕೆಮ್ಮು ಸ್ಟಾರ್ಟ್ ಆಗಿದೆ.
ಹಾಂ, ಮತ್ತೆ ಇಷ್ಟು ದಿವಸ ಯಾಕೆ ಸುಮ್ಮನೆ ಇದ್ದೆ?
ನಾನೆಲ್ಲಿ ಸುಮ್ಮನೆ ಇದ್ದೇನೆ, ಕೆಮ್ತಾನೇ ಇದ್ದೀನಲ್ವಾ? ರೀ, ಇಲ್ಲಿ ನೋಡಿ, ನಿಮ್ಮ ಫ್ರೆಂಡ್ ಮದ್ವೆ ಆಗ್ತಿರೋ ಹುಡುಗಿ ಸ್ವಲ್ಪನೂ ಚೆನ್ನಾಗಿಲ್ಲ.
ಹ್ಞೂ,
ನೀವಾದ್ರೂ ಹೇಳ್ಬೇಕಲ್ವಾ ಅವನಿಗೆ?
ನಾನು ಯಾಕೆ ಹೇಳ್ಬೇಕು? ಆ ಬಡ್ಡಿ ಮಗ ನಾನು ಮದುವೆ ಆಗುವಾಗ ಹೇಳಿದಾನ? ಏ ಕುഞ്ഞ,
ವಾ,
ಬಾಯಿಲಿ
ಎಂತ ದಣಿ?
ಒಂದು ಪಾತ್ರದಲ್ಲಿ ನೀರು ತಗೊಂಡು ಬಾ.
ಆ
ಛೇ, ಈ ಕುഞ്ഞ ಎಲ್ಲಿಗೋದ? ನೀರು ತರ್ಲಿಕ್ಕೆ ಹೋಗಿ ಇಷ್ಟೊತ್ತಾಯ್ತು. ಕುഞ്ഞ, ಏನೋ ಮಾಡ್ತಿದ್ದೀಯಾ?
ಆ ದಣಿ, ಇದರಲ್ಲಿ ನೀರೇ ಫುಲ್ ಆಗುದಿಲ್ಲ.
ಬಾರ ಇಲ್ಲಿ.
ಎಂತ ದಣಿ?
ನೀನು ದಡ್ಡ ಮೂರ್ಖ ಪೆದ್ದಗುಂಡ ಕೋಡಂಗಿಯನ್ನು ಒಬ್ನಲ್ಲೇ ನೋಡಿದ್ಯಾ?
ಇಲ್ಲ ದಣಿ,
ತಲೆ ಯಾಕೆ ಬಗ್ಗಿಸ್ತಿದ್ಯಾ? ನನ್ನ ನೋಡು. ಏಯ್, ಯಾಕೋ ನಗ್ತಿದ್ಯಾ? ನೋಡಿದ್ಯಾ ನೀನು?
ಇಲ್ಲ ದಣಿ.
ಆ ಆ ಅಪ್ಪಿ, ತುಂಬ ಎದೆ ನೋವು ಆಗ್ತಾ ಉಂಟು, ಆಂಬುಲೆನ್ಸ್ಗೆ ಫೋನ್ ಮಾಡು.
ಎಂತಾಯ್ತು ರೀ? ಸರಿ ರೀ, ನಿಮ್ಮ ಮೊಬೈಲ್ ಪಾಸ್ವರ್ಡ್ ಹೇಳಿ, ಆಂಬ್ಯುಲೆನ್ಸಿಗೆ ಕಾಲ್ ಮಾಡ್ತೇನೆ. ಪಾಸ್ವರ್ಡ್ ಹೇಳಿ.
ಇಲ್ಲ ಕಣೆ, ಸರಿ ಆಯ್ತು, ಸರಿ ಆಯ್ತು, ಸರಿ ಆಯ್ತು, ನೋಡು ನೋಡು, ಸರಿ ಆಯ್ತು. ಏ ಚೇತು, ಡ್ಯೂಟಿಗೆ ಹೋಗಿಲ್ವಾ?
ಹಾಂ,
ನಿನ್ನೆ ಅಲ್ವಾ ನಿನಗೆ ಟ್ರಾಫಿಕ್ ಪೊಲೀಸ್ ಕೆಲಸ ಸಿಕ್ಕಿದ್ದು?
ನಿನ್ನೆ ಮಧ್ಯಾಹ್ನ ನನ್ನ ಸಸ್ಪೆಂಡ್ ಮಾಡಿದ್ರಾ?
ಸಸ್ಪೆಂಡ್ ಮಾಡಿದ್ರಾ? ಎಂತಕ್ಕೆ?
ಅದು ಎಂತೆಲ್ಲ, ಒಬ್ಬ ಕಾರ್ನವ ರ್ಯಾಶ್ ಡ್ರೈವಿಂಗ್ ಮಾಡಿಕೊಂಡು ಬರ್ತಾ ಇದ್ದ, ಅವನನ್ನು ನಿಲ್ಲಿಸಿ ಫೈನ್ ಹಾಕಿದೆ ಅಷ್ಟೇ.
ಹಾಂ ಹಾಂ ಅಲ್ಲ ಮರೆ, ರ್ಯಾಶ್ ಡ್ರೈವಿಂಗ್ ಮಾಡಿದ್ರೆ ಅವರಿಗೆ ನಿಲ್ಲಿಸಿ ಫೈನ್ ಹಾಕುದು ಒಳ್ಳೆ ಕೆಲಸ, ಅದಕ್ಕೆಂತಕ್ಕೆ ಸಸ್ಪೆಂಡ್ ಮಾಡಿದ್ದು?
ಅದು ಆಂಬುಲೆನ್ಸಿಗೆ ಫೈನ್ ಹಾಕ್ಲಿಕ್ಕಿಲ್ಲ ಅಂತ ನನಗೆ ಮತ್ತೆ ಗೊತ್ತಾದ.
ಆಂಬ್ಯುಲೆನ್ಸಿಗೆ ಫೈನ್ ಹಾಕಿದ್ದ? ಯಾವ ಇವೆಲ್ಲ?
ರೀ, ನಿಮಗೂ ಆ ಮನೆ ಕೆಲಸದವಳಿಗೂ ಏನ್ ಸಂಬಂಧ ಉಂಟು?
ಹಾಂ, ಯಾಕೆ, ಏನಾಯ್ತೆ?
ನಿನ್ನೆ ಎಲ್ಲ ಅಮ್ಮವ್ರೆ ಅಂತ ಹೇಳಿ ಕರಿತಿದ್ದವಳು ಇವತ್ತು ಅಕ್ಕ ಅಂತ ಕರಿತಿದ್ದಾಳೆ. ಹೇಳಿ, ಕೊಳ್ಳಂತರ ನೋಡುದು ನೋಡು. ತಗೊಳ್ಳಿ. ಎಂತಾಯ್ತು ರೀ?
ಅದು ಇವನಿಗೆ ಚಾಯ ಬಿಸಿ ಇದ್ದೆ ಅಂತೆ.
ಓ ಹೌದಾ, ಇರಿ, ಬಿಸಿನಾ ಚಾಯ್ ತಣಿಸ್ಕೊಂಡು ಬರ್ತೇನೆ.